ಆ ಜಾತಿಗಳೆಲ್ಲರೂ ಕೂಡ ಪ್ರೋತ್ಸಾಹವನ್ನು ನೀಡಿದ್ರು. ಇದು ನಾವೆಲ್ಲ ಕೂಡ ಅದರ ಮುಂದಾಲೋಚನೆಯನ್ನ ನಾವೆಲ್ಲ ಗಮನಿಸಬೇಕು. ಇವತ್ತು ನಾನು ಹಿಂದೆ ಕೂಡ ಇಲ್ಲಿಗೆ ಬಂದಿದ್ದೆ. ಬಂದು ಅವರು ಈ ಪವಿತ್ರವಾದಂತಹ ಜಾಗವನ್ನ ಪಡೆದು ಇಲ್ಲಿ ಕಾಲಭೈರೇಶ್ವರನ ದೇವಸ್ಥಾನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಈ ಅಮೆರಿಕದಲ್ಲಿರುವಂತಹ ಎಲ್ಲ ನಮ್ಮ ಎಲ್ಲ ವರ್ಗದ ಜನರು ಕೂಡ ಈ ಭಕ್ತಂಗೂ ಭಗವಂತನಿಗೂ ಸಂಬಂಧವನ್ನ ನಡೆಸಬೇಕು, ಕಾಲಭೈರೇಶ್ವರನ ಕೃಪೆ ಪಾತ್ರ ಆಗಬೇಕು ಅಂತ ಹೇಳಿ ಈ ದೇವಸ್ಥಾನವನ್ನ ಕಟ್ಟಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಇದಕ್ಕೆ ನೀವೆಲ್ಲ ಬಹಳ ಜನ ಸಹಕಾರ ಕೊಟ್ಟಿದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ ಇಲ್ಲ ಅಂತಂದ್ರೆ ಇದು ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇವತ್ತು ನಿರ್ಮಲಾನಂದ ಸ್ವಾಮೀಜಿಯವರು ಈ ಜವಾಬ್ದಾರಿಯನ್ನ ಬಾಲಗಂಗಾಧರ ಸ್ವಾಮೀಜಿಯವರು ಅವ್ರ ಮೇಲೆ ನಂಬಿ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಅವರೊಬ್ಬರ ಕೈಲಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೂರಾರು ಜನ, ಸಾವಿರಾರು ಜನ ಈ ಕೈ ಇರದೆ ದಾನವನ್ನು ಮಾಡಲಿಕ್ಕೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ಆ ದೇವಾಲಯವನ್ನ ಮನೆ ಹುಷಾರೋ ಮಠ ಹುಷಾರೋ ಅಂತ ನಮ್ಮ ಹಿರಿಯರು ಹೇಳ್ಕೊಡ್ತಾರೆ. ಹಂಗೆ ನಮ್ಮ ಮನೆ ಯಾವ ರೀತಿ ಕಾಪಾಡ್ತೀವೋ ನಮ್ಮ ಮಠವನ್ನು ಕೂಡ ನಾವು ಕಾಪಾಡುವಂತ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ. ಆದ್ರಿಂದ ನೀವೆಲ್ಲ ಬಂದು ಪ್ರೋತ್ಸಾಹ ಕೊಡಬೇಕು, ಸಹಾಯ ಮಾಡಬೇಕು, ಈ ಮಠಕ್ಕೆ ಒಂದು ದೊಡ್ಡ ಶಕ್ತಿ ತುಂಬಬೇಕು. ಇದರಿಂದ ನಿಮ್ಮ ಬದುಕಿನಲ್ಲೂ ಕೂಡ ಒಂದು ದೊಡ್ಡ ಮಾರ್ಗದರ್ಶನ ಆಗ್ತದೆ.
ಶ್ರೀ ಬ್ಯೂಟಿ ಕೇರ್ 20 ವರ್ಷದ ಅನುಭವದೊಂದಿಗೆ ನಮ್ಮಲ್ಲಿ ಕರ್ನಾಟಕದಾದ್ಯಂತ ಸರ್ವಿಸ್ಗಳು ಕೂಡ ದೊರೆಯುತ್ತದೆ. Celebrity makeup artist and semi permanent makeup. ನಮ್ಮಲ್ಲಿ microblading, lip peeling, BB glow facials, beauty spot, chemical peel, hair extension, nose pinning, nail art, photoshoot ಬಟ್ಟೆಗಳು ಸಹ ದೊರೆಯುತ್ತದೆ. ಎಕ್ಸ್ಟ್ರಾ ಸ್ಕಿನ್ ರಿಮೂವರ್ ಇದೀಗ ಮೈಕ್ರೋಬ್ಲೇಡಿಂಗ್ ಕೇವಲ 2700ರಿಂದ ಶುರುವಾಗುತ್ತದೆ. ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಸರ್ವಿಸನ್ನು ಪಡೆಯಲು ಇಂದೇ ಸಂಪರ್ಕಿಸಿ. Irwin Road, Mysuru. Contact number 8310885546.